ನಾನು KR ಪುರ ವಿಧಾನಸಭಾ ಕ್ಷೇತ್ರದ ಅಧ್ಯಕ್ಷ ಸ್ಯಾಮ್ಯುಯಲ್. ಇಲ್ಲಿ ಬಂದಿರೋದು ಏನಂದರೆ, ಮತ್ತೆ ಇಲ್ಲಿ ಕಸಗಳು ಆಗ್ದಿರ ಇರೋದಕ್ಕೋಸ್ಕರ ಇವರಿಗೆ ಒಂದು ಅಭಿಯಾನ ಮಾಡೋಕ್ಕೆ ಬಂದಿದ್ದೀವಿ. ಲಾಸ್ಟ್ ಟೈಮ್ ಇಲ್ಲಿ ಚರಂಡಿ ನೀರೆಲ್ಲ ಬರ್ತಾ ಇತ್ತು, ಬಿ ಡಬ್ಲ್ಯೂ ಎಸ್ ಎಸ್ಗೆ ಕರೆದು ಎಲ್ಲ ರೆಡಿ ಮಾಡಿಸಿದ್ದೀವಿ. ಮತ್ತು ಈಗ ನೀರು ಬರ್ತಾ ಇಲ್ಲ. ಇಲ್ಲಿ ಕಸ ಆಗಾಗ ಆಗ್ತಾ ಇದ್ದಾರೆ ಅನ್ನೋದಕ್ಕೋಸ್ಕರ ನಮ್ಮ ನಮ್ಮವರೆಲ್ಲ ನಮ್ಮ ಕರೆದಿದ್ದೆ ನಮ್ಮ ಇವರೆಲ್ಲ ಮಾರ್ಷಲ್ಗಳೆಲ್ಲ ಬಂದು ಸಹಾಯ ಮಾಡ್ತಾ ಇದ್ದಾರೆ.
ನೀವು ಅಲ್ಲಿ ನಿಂತ್ಕೊಳ್ಳಿ, ಇದನ್ನು ತಗೊಂಡು ನಿಂತ್ಕೊಳ್ಳಿ. ಸರ್, ತಮ್ಮ ಹೆಸರು ಹೇಳಿ ಸರ್.
ಒಳ್ಳೆ ರೀತಿಯಿಂದ ಕೆಲಸ ಮಾಡ್ತಾ ಇದ್ದಾರೆ.
ಸುಬ್ರಹ್ಮಣ್ಯ ಅಂತ.
ತಮ್ಮ ಹೆಸರು ಸರ್?
ನಮ್ಮ ಹೆಸರು ಸುಬ್ರಹ್ಮಣ್ಯ ಅಂತ.
ಸುಬ್ರಹ್ಮಣ್ಯ ಅವರು ಬಂದಿದ್ದಾರೆ.
ಹ್ಯಾಂಡ್ ಕೊಡಿ, ಹ್ಯಾಂಡ್ ಕೊಡಿ.
ಆದರೆ ಇದು ಕರೆದಿದ್ದೆ ಇಮಿಡಿಯೇಟಾಗಿ ಬಂದು ಕೆಲಸ ಮಾಡಿ ಸ್ಪಂದಿಸಿದ್ದಾರೆ. ಇವ್ರಿಗೆಲ್ಲ ಧನ್ಯವಾದಗಳು ಹೇಳ್ತಾ ಇದ್ದೀನಿ KRS ಪಕ್ಷದಿಂದ. ಸರ್, ನಿಮ್ಮ ಹೆಸರು ಸರ್?
ಸರ್ ಮರ್ಯಾದಾಸ್ ಅಂತ ಸರ್.
ಮರ್ಯಾದಾಸ್ ಅಂತ ಇವರು ಬಂದಿದ್ದಾರೆ. ಒಳ್ಳೆ ಕೆಲಸ ಇವರು ಮಾಡ್ತಾ ಇದ್ದಾರೆ. ಬಟ್ ಇಲ್ಲಿರೋ ಜನರಿಗೆ ಅಭಿಯಾನ ಮಾಡಿ ನಾವು ತಿಳಿಸ್ಬೇಕಾಗಿದೆ, ಅದಕ್ಕೋಸ್ಕರ ನಾವು ಬಂದಿದ್ದೀವಿ.
एक मिनट रुको.
ಅಶೋಕ್ ಅವರ ಅಶೋಕ್ ಅವರು ಬಂದಿದ್ದಾರೆ. ಅವರು ನಮ್ಮ supervisor Mahesh ಅವರು ಬಂದಿದ್ದಾರೆ.
Mahesh sir, good morning sir.
ನಿಮ್ಮ
ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ, ಧನ್ಯವಾದಗಳು ನಿಮಗೋಸ್ಕರ.
ಹಾಂ, ಬನ್ನಿ ಬನ್ನಿ ಬನ್ನಿ.
ಓಕೆ, ನೆಕ್ಸ್ಟ್ ಇವರು ಯಾರು? ಯಾರು ಬಿ ಬಿ ಎಂ ಪಿ ಅವರು? ಯಾರು B W S ಅವ್ರಿಗ ಫೋನ್ ಮಾಡ್ಬೇಕಾ?
B W ಬಿ ಡಬ್ಲ್ಯೂ ಅವ್ರಿಗೆ ಫೋನ್ ಮಾಡಬೇಕು.
ಇವ್ರು ಯಾರು ಕನೆಕ್ಟ್ ಮಾಡ್ಬೇಕು?
ಬಟ್ ಇದು ಬ್ಲಾಕ್ನೆಸ್ ಹಾಕಬೇಕು.
ಬ್ಲ್ಯಾಕ್ನೆಸ್ಸಾ? ಏನಂದ್ರು? ಎಲ್ಲಿ ನಂಬರು ಅದರಲ್ಲಿದೆಯಾ?
ಇದು ಹಾಂ ಇದೆ, ಕೊಡ್ತೀನಿ.
ಕೊಡಿ ಅವ್ರಿಗೆ,
వాళ్ళు చూసినాం సార్. మాస్క్ గ్లౌజ్ వాళ్ళు వేసుకోకపోతే
ಫೋನ್ ಮಾಡಿ ಹಂಗೆ ಮಾತಾಡಿ.
ఏమన్నా వాళ్ళు వేసుకోకపోతే మనం ఏం ಎಲ್ಲ ನೀನು ಗ್ಲೌಸು ಮಾಸ್ಕು ಮನೆಗೆ ಇಟ್ಬಿಟ್ಟು.
ಮೇಡಮ್ ಫೋನೇ ಪಿಕ್ ಮಾಡಲ್ಲ.
ನವೀನ್ ಅಲ್ವಾ? ಪಿ ಡಬ್ಲ್ಯೂ ನವೀನ್ ಅಲ್ವಾ?
ಸರ್, ಅದು ಇಂಜಿನಿಯರ್ ಡಿಪಾರ್ಟ್ಮೆಂಟ್ ಅವ್ರಿಗೆ ಬರುತ್ತೆ ಸರ್. ಜಾಧವ್ ಸರ್ ಅವ್ರಿಗೆ ಒಂಚೂರು ಅರ್ಪಿತಾ ಮೇಡಮ್ದು ಸರ್.
ನಂಬರ್ ಇದೆಯಾ ಅವ್ರದ್ದು? ಕೊಡಿ. ನವೀನ್ ಅವ್ರು ಯಾ ಏನಂತ ಬರ್ತಾರೆ? ಪಿ ಡಬ್ಲ್ಯೂ ನವೀನು
ಅವ್ರದ್ದು ಇದು ಸರ್, ವಾಟರ್ ಸಪ್ಲೈದು.
ಬರೀ ವಾಟರ್ ಸಪ್ಲೈ ಮಾತ್ರ, ಸಪ್ಲೈ ಮಾತ್ರ.
ಏ ಅರ್ಪಿತಾ ಮೇಡಮ್ ನಂಬರ್ ಇದೆಯಾ?
ಇದೆಯಾ ನಂಬರು?
ಇಲ್ಲ, ಅವ್ರು ಕೊಡ್ತಾ ಇದ್ದಾರೆ. ಅದು ಬರೀ ಇವ್ರದಂತೆ.
ಎಲ್ಲ ಬರೆದಿಟ್ಕೊಳ್ಳಿ ನಂಬರ್ಗಳು, ಸಡನ್ ಆಗಿ ಹುಡುಕ್ತಾ ಇರೋದು ಬೇಡ.
ಇದು ಕಂಟ್ರೋಲ್ ರೂಮ್ದು ಮಾತಾಡ್ಬಿಟ್ಟು ಕೊಡಿ ಈ ನಂಬರ್ದು, ಇದು ಸ್ಯಾನಿಟರಿ ನಂಬರ್ ತಗೊಳ್ಳಿ.
ಹಲೋ, ಏನು ಹೆಸರು ಇವರು?
ಇಲ್ಲ, ಅದು ಕಂಟ್ರೋಲ್ ರೂಮು.
ಕಂಟ್ರೋಲ್ ರೂಮಾ?
ಎಲ್ಲಣ್ಣ ಬರ್ತಾ ಇದೆಯಾ? ಸ್ವಲ್ಪ ಬೇಗ ಬಾ.
ಅಭಿಯಾನ ಯಾರು ಸ್ಟಾರ್ಟ್ ಮಾಡ್ತೀರಾ ಸರ್? ನೀವು ಮಾಡ್ತೀರಾ ಅಭಿಯಾನ? ಮೈಕ್ ಇಟ್ಕೊಂಡು ಅಭಿಯಾನ ಮಾಡ್ತೀರಾ?
ಹಾಂ, ಮಾಡ್ತೀವಿ ಸರ್. ಸಹಾರ ಇದೆ.
ಇದರಲ್ಲಿ ಮಾಡ್ತೀವಿ. ಬರೀ ಮೈಕಲ್ಲಿ ಮಾಡ್ತೀರಾ ಇಲ್ಲ ವೆಹಿಕಲ್ ತೊಗೊಂಡು ಹೋಗ್ತೀರಾ?
ವೆಹಿಕಲ್.
ಓಕೆ ಸರ್, ನೀವು ಒಂದು ಸ್ವಲ್ಪ ಏನು ಮಾಡ್ಬೇಕು ಗೊತ್ತಾ, ನಿಮ್ಮಿರೋ ಸ್ಥಳೀಯರಿಗೆ ಹೇಳಬೇಕು. ನೋಡಿ, ಸಾಟರ್ಡೆ ಬಂದು ಕ್ಲೀನ್ ಮಾಡಿದಿರಿ, ಇಷ್ಟೊಂದು ಗಲೀಜು ಮಾಡ್ಕೊಂಡಿದ್ರೆ ಅವ್ರು ಎಷ್ಟು
ನನಗೆ ಗೊತ್ತು
ನಿನ್ನೆನೂ ಬಂದು
ದಿನ ಅಂತ ಕೆಲಸ ಮಾಡ್ತಾರೆ ಹೇಳಿ?
ಇಲ್ಲ ಇಲ್ಲ ನಿಜ.
ನಿನ್ನೆ ಬೆಳಗ್ಗೆನೂ ಬಂದಿದ್ದಾರೆ ಸರ್.
ಇಲ್ಲಿರೋರು ಎಂಥವ್ರು ಅಂತ ಹೇಳಿದ್ರೆ ನಾನು ಬಾಯಲ್ಲಿ ಬೆಳಿಗ್ಗೆ ಹೇಳೋದು ಬೇಡ. ಏನು ಬೆಳಗ್ಗೆ ಬೆಳಗ್ಗೆ ಬೈ ಚೆನ್ನಾಗಿರಕ್ಕಿಲ್ಲ, ಯಾರು ಕೇಳೋಕ್ಕಿಲ್ಲ, ತಂದು ಹಾಕ್ತಾರೆ. ಅದಕ್ಕೆ ಏನು ಮಾಡಬೇಕು, ಮೆಶ್ ಹಾಕ್ಸ್ಬಿಟ್ಟು ಪಿ ಜಿ ಥರ ಫುಟ್ಬಾತ್ ಮಾಡಿ.
ಇಲ್ಲಿ ಪಿಕ್ ಮಾಡಿಲ್ಲ, ಆಮೇಲೆ ಮಾಡೋಣ.
ಇನ್ನೊಂದು
ನವೀನ್ಗೆ ಹೊಡೀರಿ. ವಾಟ್ಸಪ್ ನಂಬರ್ ಇದೆ ನೋಡಿ, ವಾಟ್ಸಪ್ಪಲ್ಲಿ.
ಮಾಡಿ ಮ್ಯಾಮ್.
ಹೇಳಿದ್ವಿ ಮೇಡಮ್, ಹೋಗಿದೆ ಅಂತ ಹೇಳಿದ್ದೀವಿ
ಸ್ಕೂಲ್ ಹುಡುಗರಿಗೆ ತೊಂದರೆ ಆಗುತ್ತೆ, ನಮ್ದು ಅದೇ ಮೇನ್ ಇರೋದು.
ನಡಿ ಒಟ್ಟಿಗೆ ಮಾಡಿ
ನೋಡಿ, ನೀವು ಅಷ್ಟು ಕ್ಲೀನ್ ಮಾಡ್ಕೊಂಡು ಹೋಗಿದ್ದೀರಾ ಏನೋ ಅಲ್ಲಿ ಹಾಕಿದ್ದಾರೆ.
ಸರ್, ಇಲ್ಲಿ KRS ಪ್ರತಿ ದಿವಸ ಬರೋಕ್ಕಾಗಲ್ಲ, ಯಾಕಂದರೆ ನಮಗೂ ಒಂದೊಂದು ಕಡೆ ಕೆಲಸ ಮಾಡಬೇಕಲ್ಲ
ಹೌದು ನಿಜ. ಅವ್ರು ಜನರು ತಿಳ್ಕೊಬೇಕು, ಎದುರುಗಡೆ ಇರೋರಿಗೆ ನೀವು ಉಗಿದ್ಬಿಟ್ಟು ಹೇಳ್ಬೇಕು. ಕನ್ನಡ ಬರತ್ತಾ ನಿಮಗೆ? ಒಂದೆರಡು ಸಹ ಮಾರ್ಷಲ್ನವ್ರು ಇದ್ದರೆ ಇಲ್ಲಿ ನೀವು ಹಾಕ್ತಿದ್ರೆ ತಿರ್ಗಾ ಕಿತ್ತಾಕ್ತಾರೆ, ಹಾಕಿತ್ತು ಮೆಚ್ಚಿತ್ತು ಹಿಂಗೆ ಹಾಕ್ತಾರೆ, ಮೇಲ್ಗಡೆಯಿಂದ ಹಾಕ್ತಾರೆ.
ಹಾಸಿಗೆಲೂ ಸುತ್ತಾಗ್ತಾರೆ. ಸರ್. ಈ ಕಡೆ ಅವಾಯ್ಡ್ ಮಾಡಿದ್ರೆ ಈ ಕಡೆ ಬೀಳ್ತಾರೆ.
ಇಲ್ಲ, ಫಸ್ಟ್ ಇದೇ ಹಾಕ್ತಿದ್ದು, ಕ್ಲೀನ್ ಆಗಿತ್ತಿದ್ದು, ಕ್ಲೀನ್ ಆಗಿತ್ತಿದ್ದು.
ಹಾಂ,
ಯಾವಾಗ ಕೇಸ್ ಬಿಟ್ಟು ಇಲ್ಲಿಂದ ಇಲ್ಲಿ ಬಂದು ನೋಡಿ, ಅಲ್ಲಿ ಎದುರುಗಡೆ ಇದ್ದಾರಲ್ಲ ಅವರೇ ತಂದು ಹಾಕೋದು, ಇಲ್ಲಿರೋರೇ ತಂದು ಹಾಕೋದು, ಏನು ಬೇರೆಯವ್ರು ಯಾರು ತಂದು ಹಾಕಲ್ಲ. ಅಲ್ಲಿಂದ ಬಂದು ತಂದು ಹಾಕ್ತಾರೆ. ಎಲ್ಲಿ ಅಲ್ಲಿಂದ ಸ್ಕೂಟರ್ ಬೆಳಗ್ಗೆ ಬಂದು ಬೆಳಗ್ಗೆ ಐದು ಗಂಟೆ ತಂದು ಹಾಕ್ತಾರೆ.
ಸರ್. ಇದಕ್ಕೆ ಏನಾದ್ರು ಪೆನಾಲ್ಟಿ ಗಿನಾಲ್ಟಿ ಹಾಕೋಕೆ ಏನಾದ್ರು ಸಾಧ್ಯ ಇದೆಯಾ?
ಪೆನಾಲ್ಟಿ ಹಾಕ್ತೀವಿ
ಆಗ್ಬೋದಲ್ಲ
ಹಾಕಿ ಸಾವಿರ ರೂಪಾಯಿ ಹಾಕಿ, ಪೆನಾಲ್ಟಿ ಸಾವಿರ ರೂಪಾಯಿ ಹಾಕ್ಬೇಡಿ, ಒಂದು ವಾರ ಕುಂಡಿಸ್ಬಿಡಿ ಒಳಗಡೆ ಸರ್ ಹೋಗುತ್ತೆ.
ಸ್ವಲ್ಪ ಅದನ್ನು ಟ್ರೈ ಮಾಡಿ ಸರ್, ಸ್ವಲ್ಪ ಕಮ್ಮಿ ಆಗುತ್ತೆ.
ಸಾವಿರ ರೂಪಾಯಿ ಹಾಂ
ಅವರು ತಗೊಂತಾ ಇಲ್ವಲ್ಲ, ಫೋನೇ ಪಿಕ್ ಮಾಡ್ತಾ ಇಲ್ಲ.
ಇನ್ನು ಆಫೀಸು ಟೈಮಿಂಗ್ ಇಲ್ಲ, ಆಮೇಲೆ ಹತ್ತು ಗಂಟೆ ಮೇಲೆ ಅದು
ಒಂದು ವಾರ ಹತ್ತು ಗಂಟೆ ಮೇಡಮ್ ಎಲ್ಲಿದ್ದೀರಾ?
Health inspector.
Health inspector, good morning ma'am. ನೋಡಿ ಇಲ್ಲಿ ಎಲ್ಲ ಸಣ್ಣ ಸಣ್ಣ ಹುಡುಗರು ಹೋಗೋದು. ಹಾಂ
ಆಲ್ರೆಡಿ ಎಲ್ಲ ಕ್ಲೀನ್ ಮಾಡಿಸಿ ಮೆಶ್ ಕಟ್ಸಿದೆ.
ಹಾಂ ನೋಡಿ ಇವಾಗ ನೋಡಿ ಅಲ್ಲಿ ಅಲ್ಲಿ ಹಾಕ್ತಾರೆ, ಅಲ್ಲಿ ಹಾಕ್ತಾರೆ.
ಎಂಡ್ ಮಾಡೋಣ, ಆಮೇಲೆ ಮಾಡೋಣ. ಇದು
ನಾವು ಯಾರು ಹೇಳೋಕ್ಕಾಗಲ್ಲ, ಗೊತ್ತು ಮೇಡಮ್.
ಅಲ್ಲ ಸರ್, ಮೆಶ್ ಕಟ್ಸಿದ್ವಿ, ಮತ್ತೆ ಅದೇ ಕತೆ.
ನಮಸ್ಕಾರ ಸ್ನೇಹಿತರೆ, ಎಲ್ಲ ಸಂಬಂಧಪಟ್ಟ ಅಧಿಕಾರಿಗಳು ಬಂದಿದ್ದಾರೆ.
ಎಲ್ಲ ಕಂಪ್ಲೀಟ್ ಕ್ಲೀನ್ ಮಾಡಿಸ್ಬಿಟ್ಟು ಇವಾಗ ಅಲ್ಲಿ ಮಾಡಿದ್ದೀರಲ್ಲ ಮೇನ್ ರೋಡಲ್ಲಿ ಕುತ್ಕೊಳ್ಳೋಕ್ಕೆ ಜಾಗ, ಆ ಥರ ಮಾಡಿಕೊಟ್ರೆ ಆಗಲ್ಲ.
ಮತ್ತೆ ಇದ್ರ ಬಗ್ಗೆ ಅಪ್ಡೇಟು ಮತ್ತು ಮುಂದಿನ ಲೈವಲ್ಲಿ ಬರ್ತೀವಿ ನಾವು. ನಮಸ್ಕಾರ.
ಮೋಸ್ಟ್ಲಿ ಐದು ನಿಮಿಷ.